ನಮಸ್ತೆ ಫ್ರೆಂಡ್ಸ್, ಬೇಸಿಗೆಗಾಲದಲ್ಲಿ ಸಾಮಾನ್ಯವಾಗಿ ಕಾಡುವ ಚರ್ಮದ ಸಮಸ್ಯೆಯಲ್ಲಿ ಬೆವರು ಸಾಲೆ ಕೂಡ ಒಂದು. ಬೆವರು ಸಾಲೆ ಅಂತ ಹೇಳಿದರೆ ಇದಕ್ಕೆ ಚಿಕ್ಕ ಮಕ್ಕಳು ದೊಡ್ಡವರು ಅಂತ ಹೇಳ್ಕೊಂಡು ಇಲ್ಲ. ತುಂಬ ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ ತುಂಬ ಬೆವರು ಸಾಲೆ ಆಗ್ತದೆ. ನೀವು ಹೊರಗಡೆ ಬಿಸಿಲಿಗೆ ಹೋಗಬೇಕಂತ ಇಲ್ಲ, ಮನೆ ಒಳಗಡೆ ಕೂತರೂ ಕೂಡ ಈ ಸೆಕೆಗೆ, ಅಂದರೆ ಹೋದ ವರ್ಷಕ್ಕಿಂತ ಈ ವರ್ಷ ಸೆಕೆ ತುಂಬ ಜಾಸ್ತಿ ಉಂಟು, ಎಲ್ಲರಿಗೂ ಗೊತ್ತುಂಟು. ಆ ಕಾರಣಕ್ಕೆ ತುಂಬ ಬೆವರು ಸಾಲೆ ಆಗ್ತಾ ಉಂಟು. ಈಗ ಮಕ್ಕಳಲ್ಲಿ ಕೂಡ ಹಾಗೆ, ದೊಡ್ಡವರಲ್ಲಿ ಕೂಡ ಹಾಗೆ ತುಂಬ ಬೆವರು ಸಾಲೆ ಆಗ್ತಾ ಉಂಟು. ಇವಾಗ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಬೆವರು ಸಾಲೆ ಆದ ಕೂಡಲೇ ನಾವೆಲ್ಲ ಎಂತ ಮಾಡ್ತೇವೆ, ಹೋಗ್ತೇವೆ ಪೌಡರ್ ತಗೊಂಬಂದು ಬೆವರು ಸಾಲೆಗೆ ತುಂಬ ಕಂಪನಿದೆಲ್ಲ ಪೌಡ್ರ್ ಉಂಟು, ನಾನು ಹೇಳಲಿಕ್ಕೆ ಹೋಗುವುದಿಲ್ಲ ಹೆಸರು, ಅದನ್ನು ಹೇಳುವ ಹಾಗೆ ಕೂಡ ಇಲ್ಲ ನಮಗೆ ಯೂಟ್ಯೂಬ್ ಚಾನಲಲ್ಲಿ. ತುಂಬ ಕಂಪನಿದು ಪೌಡರೆಲ್ಲ ಸಿಗ್ತದೆ ಬೆವರು ಸಾಲೆಗೆ ಹಾಕಲಿಕ್ಕೆ ಅಂತ ಹೇಳ್ಕೊಂಡೆ. ನೀವು ಅದನ್ನೆಂತ ಮಾಡ್ತೀರಾ, ಆ ಪೌಡರನ್ನು ತಂದು ದೊಡ್ಡವರು ಕೂಡ ಹಚ್ಕೊಳ್ತೀರಾ, ಮಕ್ಕಳಿಗೆ ಕೂಡ ಹಚ್ತೀರಾ. ನಿಮಗೆ ಫಸ್ಟು ಒಂದು ಸಲ ಹಚ್ಚಿದ ಕೂಡಲೇ ಅದು ಬೆವರು ಸಾಲೆ ಎಲ್ಲ ಹೋಗ್ತದೆ. ಆಮೇಲೆ ಪುನಃ ಬೆವರು ಸಾಲೆ ಬರ್ತದಲ್ವ, ಆವಾಗ ಪುನಃ ಹಚ್ಕೊಳ್ತೀರಾ. ಹೀಗೆ ಮಾಡೋದ್ರಿಂದ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಎಷ್ಟೇ ಸ್ಕಿನ್ ಬೆಳ್ಳಗಿದ್ದರೂ ಕೂಡ, ಮಕ್ಕಳದು ಕೂಡ ನಾನು ಸೇರಿಸ್ತೆ ಹೇಳ್ತಾ ಇರೋದು, ಮಕ್ಕಳ ಸ್ಕಿನ್, ದೊಡ್ಡವರ ಸ್ಕಿನ್, ಎಲ್ಲರ ಸ್ಕಿನ್ ಕೂಡ ಕಪ್ಪಾಗ್ತದೆ. ಅಂದರೆ ನೀವು ಇದು ಬೆವರು ಸಾಲಿಗೆ ಪೌಡ್ರ್ ಹಾಕ್ತಿರಲ್ವ, ಫಸ್ಟ್ ಸಲಕ್ಕೆ ನಿಮಗೆ ಬೆವರು ಸಾಲೆ ಕಡಿಮೆ ಆಗ್ತದೆ. ಆಮೇಲೆ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಅದು ಪೌಡ್ರ್ ಹಾಕ್ತಾ ಹಾಕ್ತಾ ಇರುವ ಹಾಗೆ ನಿಮ್ಮ ಸ್ಕಿನ್ನೆಲ್ಲ ಕಪ್ಪಾಗಿ ಹೋಗ್ತದೆ. ದೊಡ್ಡವ್ರದ್ದು ಮಾತ್ರ ಅಲ್ಲ, ಚಿಕ್ಕವ್ರದ್ದು ಮಕ್ಕಳದು ಕೂಡ ಹಾಗೆ ಹಾಕ್ತಾ ಹಾಕ್ತಾ ಉಂಟಲ್ಲ, ಬೆವರು ಸಾಲೆ ಪೌಡ್ರ್ ಯೂಸ್ ಮಾಡ್ತಾ ಮಾಡ್ತಾ ಉಂಟಲ್ಲ, ಸ್ಕಿನ್ನೆಲ್ಲ ಕಪ್ಪಾಗ್ತದೆ. ಮುಖ ನೋಡಿ ಕೆಲವ್ರದ್ದು, ಅಂದರೆ ಬೆವರು ಸಾಲೆ ಪೌಡ್ರ್ ಯೂಸ್ ಮಾಡುವವ್ರದ್ದು ನೋಡಿ, ಬೆವರು ಸಾಲೆ ಈ ಜಾಗದಲ್ಲಿ, ಈ ಜಾಗದಲ್ಲಿ ಮತ್ತು ಇಲ್ಲೆಲ್ಲ ಆಗ್ತದಲ್ವ, ಮತ್ತು ಬೆನ್ನಲ್ಲಿ, ಕುತ್ತಿಗೆಯಲ್ಲಿ, ಕಾಲಲ್ಲಿ ಎಲ್ಲ ಕಡೆ ಬೆಂದು ಎಲ್ಲ ಕಡೆನೂ ಆಗ್ತದೆ. ಆದರೆ ಮುಖದಲ್ಲಿ ಆಗೋದು ಜಾಸ್ತಿ ಈ ಜಾಗದಲ್ಲಿ, ಅಂದರೆ ಕೂದಲ ಕೆಳಗಡೆ ಈ ಜಾಗದಲ್ಲಿ ಮತ್ತು ಈ ಜಾಗದಲ್ಲಿ ಮತ್ತು ಇಲ್ಲೆಲ್ಲ ಆಗೋದು ಬೆವರು ಸಾಲೆ. ಆ ಪೌಡ್ರ್ ಯೂಸ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಇಲ್ಲೆಲ್ಲ ಕಪ್ಪು ಕಪ್ಪು ಆಗ್ತದೆ. ಇಲ್ಲಿ ಅಂದರೆ ಇಲ್ಲಿ ಕಲರ್ ಬೇರೆ, ಯಾಕಂತ ಹೇಳಿದರೆ ಇಲ್ಲಿ ಬೆವರು ಸಾಲೆ ಇರುವುದಿಲ್ಲಲ್ಲ, ಇಲ್ಲಿ ಕಲರ್ ಬೇರೆ, ಇಲ್ಲಿ ಕಲರೆಲ್ಲ ಬೇರೆ ಬೇರೆ ಆಗ್ತದೆ. ಮತ್ತು ಮುಖ ನೋಡಲಿಕ್ಕೆ ಆಗೋದಿಲ್ಲ, ಅಸಹ್ಯ ಕಾಣಿಸ್ತದೆ. ಅಂಥವರಿಗೋಸ್ಕರನೇ ನಾನು ಇವತ್ತು ಒಂದು ಒಳ್ಳೆಯ ಮನೆಮದ್ದನ್ನು ತೋರಿಸ್ತಾ ಇದ್ದೇನೆ. ಇದು ಮನೆಮದ್ದನ್ನು ಅಜ್ಜಿ ಕಾಲದಿಂದ ಕೂಡ ಬಳಸ್ತಾ ಇದ್ರು, ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಚಿಕ್ಕ ಮಕ್ಕಳಿಗೆ ಕೂಡ ಬಳಸ್ಬೋದು. ನಾವು ನಮ್ಮ ಮನೆಯಲ್ಲಿ ಮಗುವಿಗಾಗಲಿ, ಅಂದರೆ ನನ್ನ ಮಗನಿಗಾಗಲಿ, ನಮಗೆ ದೊಡ್ಡವರಿಗಾಗಲಿ ಬೆವರು ಸಾಲೆ ಆದರೆ ನಾವು ಇದನ್ನೇ ಮಾಡೋದು, ಜಾಸ್ತಿ ತಡ ಮಾಡೋದಿಲ್ಲ. ಆ ಬೆವರು ಸಾಲೆ ಹೋಗಲಿಕ್ಕೆ ನಾವು ಎಂತ ಮಾಡೋದು ಅಂತ ಹೇಳ್ಕೊಂಡು ಒಟ್ಟು 3 ಮನೆ ಮದ್ದು ಉಂಟು. ನಿಮಗೆ 3 ಮನೆಯ ಮದ್ದಲ್ಲಿ ಯಾವುದು ಆಗ್ತದೆ ನೋಡಿ, ಅದನ್ನು ಮಾಡಿ. ಫಸ್ಟ್ ಮೊದಲನೇದು ಮನೆ ಮದ್ದು ಯಾವುದು ಅಂತ ಹೇಳಿದರೆ ಅಕ್ಕಿ ತೊಳೆದ ನೀರು, ಆಯಿತಾ. ನೀವು ಇದಕ್ಕೆ ಯಾವ ಅಕ್ಕಿ ಬೇಕಾದರೆ ಬಳಸ್ಬೋದು, ಬಾಯ್ಲ್ಡ್ ರೈಸ್ ಬೇಕಾದರೆ ಬಳಸ್ಬೋದು, ಅಥವಾ ವೈಟ್ ರೈಸ್ ಕೂಡ ಬಳಸ್ಬೋದು. ನಿಮಗೆ ಆ ಅಕ್ಕಿ ಈ ಅಕ್ಕಿ ಅಂತ ಇಲ್ಲ. ಆದರೆ ಉಂಟಲ್ಲ, ಇದು ಬಾಯ್ಲ್ಡ್ ರೈಸ್ ಇದು ಅಕ್ಕಿದು ನೀರುಂಟಲ್ಲ, ಅದನ್ನು ಬಳಸಿದರೆ ನಿಮಗೆ ಸ್ವಲ್ಪ ಬೇಗನೆ ಕೆಲಸ ಆಗ್ತದೆ. ಯಾಕಂತ ಹೇಳಿದ್ರೆ ಅದು ತುಂಬ ತಂಪಿರ್ತದಲ್ವಾ ಬಾಯ್ಲ್ಡ್ ರೈಸ್, ಆದ ಕಾರಣಕ್ಕೆ ಸ್ವಲ್ಪ ಬೇಗನೆ ಆಗ್ತದೆ.
ವೈಟ್ ರೈಸ್ ಇದು ಅಕ್ಕಿದು ತೊಳೆದ ನೀರು ಬೇಕಾದರೆ ಯೂಸ್ ಮಾಡ್ಬೋದು. ಅದು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳ್ತೇನೆ. ಯಾಕಂತ ಹೇಳಿದರೆ ಮಕ್ಕಳಿಗೆ ಕೂಡ ನಾನು ಯೂಸ್ ಮಾಡಲಿಕ್ಕೆ ಹೇಳಿದ್ದೇನಲ್ವಾ. ಆಮೇಲೆ ಅದಕ್ಕೆ ಸ್ವಲ್ಪ ಇದು ಅಕ್ಕಿ ಅಂತ ಹೇಳಿದರೆ ಸ್ವಲ್ಪ ಪಾಲಿಶ್ ಎಲ್ಲ ಮಾಡಿರ್ತಾರೆ. ಆದ ಕಾರಣಕ್ಕೆ ಫಸ್ಟು ನೀವು ತೊಳೆದ ನೀರುಂಟಲ್ಲ, ಅಕ್ಕಿ ಫಸ್ಟು ಅಕ್ಕಿ ತೊಳಿತೀರ ನೋಡಿ, ಆ ನೀರನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅದಕ್ಕೆ ಎಂತಾದರೂ ಕೆಮಿಕಲ್ ಎಲ್ಲ ಸೇರಿಸಿದರೆ, ಅಥವಾ ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ ಅಕ್ಕಿಯನ್ನೆಲ್ಲ ತುಳ್ಕೊಂಡೆಲ್ಲ ನಡೀತಾರೆ. ಅಂದರೆ ಅಲ್ಲಿ ಪ್ಯಾಕಿಂಗ್ ಎಲ್ಲ ಆಗಬೇಕಾದ್ರೆ ತುಳ್ಕೊಂಡು, ಅದು ನಾವು ಹೇಳಲಿಕ್ಕೆ ಆಗೋದಿಲ್ಲ ಹೇಗೆ ಮಾಡ್ತಾರಂತ ಗೊತ್ತಿಲ್ಲಲ್ವಾ, ತುಳಿದು ನಡೆದಿರ್ತಾರೆ, ಅವ್ರದ್ದು ಕಾಲಿದ್ದು ಧೂಳಾಗಲಿ ಅದೆಲ್ಲ ಎಂತಾದರೂ ಗಲೀಜೆಲ್ಲ ಇರ್ತದೆ ಅಕ್ಕಿಯಲ್ಲಿ. ಕಾರಣಕ್ಕೆ ಉಂಟಲ್ಲ, ನೀವು ಫಸ್ಟು ಒಂದ್ಸಲ ಚಂದ ಮಾಡಿ ಅಕ್ಕಿಯನ್ನು ತೊಳೆದು ಆ ನೀರನ್ನು ಎಸಿರಿ. ಆಮೇಲೆ ಎರಡನೇ ಸಲ ಅಕ್ಕಿ ತೊಳಿತೀರಲ್ವಾ, ಎರಡನೇ ಸಲ ಮತ್ತು ಮೂರನೇ ಸಲ ಅಕ್ಕಿ ತೊಳೆದ ನೀರನ್ನು ಚಂದ ಮಾಡಿ ತೊಳಿರಿ, ಒಂದು 10 ನಿಮಿಷ ತೊಳಿರಿ. ಆವಾಗ ಯಾಕಂತ ಹೇಳಿದರೆ ನಿಮಗೆ ಅದು ಸರಿಯಾಗಿ ನೀರಿಗೆ ಬರಬೇಕಲ್ವಾ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಆ ನೀರನ್ನು ಹಾಗೆ ತೆಗೆದಿಡಿ, ಅದನ್ನು ಎಸಿಲಿಕ್ಕೆ ಹೋಗಬೇಡಿ. ನಿಮಗೆ ಕೂದಲು ಉದ್ದ ಬರಲಿಕ್ಕೆ ಕೂಡ ಅಕ್ಕಿ ತೊಳೆದ ನೀರು ಯೂಸ್ ಆಗ್ತದೆ, ಮತ್ತು ಸ್ಕಿನ್ ಉಂಟಲ್ಲ ಪಳಪಳ ಹೊಳಿಲಿಕ್ಕೆ ಕೂಡ ಅಕ್ಕಿ ತೊಳೆದ ನೀರು ಯೂಸ್ ಆಗ್ತದೆ. ಆವಾಗ ನಾನು ಹೇಳಿದೆ ಬೆವರು ಸಾಲೆಗೆ ನೀವು ಉಂಟಲ್ಲ ಪೌಡ್ರ್ ಹಾಕಿದರೆ ನಿಮ್ಮ ಸ್ಕಿನ್ ಕಪ್ಪಾಗ್ತದೆ ಅಂತ. ಅದೇ ಅಕ್ಕಿ ತೊಳೆದ ನೀರಲ್ಲಿ ನಿಮ್ಮ ಮೈಯಲ್ಲಿಗೆಲ್ಲ ಹಚ್ಚಿದ್ರೆ ಉಂಟಲ್ಲ ನಿಮ್ಮದು ಸ್ಕಿನ್ ಕಲರ್ ಬರ್ತದೆ, ಅಂದರೆ ಬೆಳ್ಳಗೆ ಆಗ್ತದೆ ಮತ್ತು ಹೊಳಿತದೆ. ನೀವು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದರೆ, ಮಕ್ಕಳಿಗೆ ಯೂಸ್ ಮಾಡೋದು ಹೇಗೆ ಅಂತ ಹೇಳಿದರೆ, ಅಕ್ಕಿಯನ್ನೆಲ್ಲ ತೊಳಿತಾರಲ್ವ, ತೊಳೆದಾದ ನಂತರ ಉಂಟಲ್ಲ ಆ ನೀರನ್ನು ಹಾಗೆ ಇಡಿ, ಹಾಗೆ ಇಟ್ಟು 2 ಗಂಟೆ ತನಕ ಹಾಗೆ ಇರಲಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ಚಿಕ್ಕ ಮಕ್ಕಳಿಗೆ ನಾನು ಇವಾಗ ಹೇಳ್ತಾ ಇರೋದು, ಕಾಟನ್ ಸಿಗ್ತದೆ ನಿಮಗೆ ಮೆಡಿಕಲ್ ಶಾಪಲ್ಲೆಲ್ಲ ಕಾಟನ್ ಸಿಗ್ತದೆ ನೋಡಿ. ಆ ಕಾಟನನ್ನು ಆ ಅಕ್ಕಿ ತೊಳೆದ ನೀರುಂಟಲ್ಲ ಅದಕ್ಕೆ ಚಂದ ಮಾಡಿ ಅದ್ದಿ ಉಂಟಲ್ಲ ಮಕ್ಕಳಿಗೆ ಯಾವ ಜಾಗದಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದು ಬೆವರು ಸಲೆ ಆಗ್ತದೆ, ಇಲ್ಲಿ ಇಲ್ಲಿ ಎಲ್ಲ ಕಡೆ ಬೆವರು ಸಲೆ, ಅಂದರೆ ತೊಡೆಯ ಸಂದಿಯಲ್ಲಿ ಮತ್ತು ಕೈಯಲ್ಲಿ ಎಲ್ಲ ಕಡೆ ಬೆವರು ಸಲೆ ಆಗ್ತದಲ್ಲ, ಆ ಜಾಗದಲ್ಲೆಲ್ಲ ಉಂಟಲ್ಲ ನಿಧಾನಕ್ಕೆ ನೀರಲ್ಲಿ ಹೀಗೆ ಮುಳುಗಿಸಿ, ಅಂದರೆ ಅಕ್ಕಿ ತೊಳೆದ ನೀರಲ್ಲಿ ಮುಳುಗಿಸಿ ಜಸ್ಟ್ ಹೀಗೆ ಮಾಡ್ತಾ ಹೋಗಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಅದು ಒಣಗ್ತದಲ್ಲ, ಒಣಗಿದ ನಂತರ ಪುನಃ ಒಂದು ಸಲ ಅಕ್ಕಿ ತೊಳೆದ ನೀರಿಗೆ ಪುನಃ ಮುಳುಗಿಸಿ, ಹತ್ತಿಯನ್ನು ಕಾಟನನ್ನು ಮುಳುಗಿಸಿ ಪುನಃ ಎಲ್ಲೆಲ್ಲ ಬೆವರು ಸಲೆ ಆಗಿದೆ ನೋಡಿ ಅಲ್ಲೆಲ್ಲ ಹಚ್ಚಿ. ಇವಾಗ ಹೀಗೆ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ 3 ದಿವಸದಲ್ಲಿ ಮಕ್ಕಳದ್ದು ಬೆವರು ಸಾಲೆ ಫುಲ್ ಕರೆಕ್ಟಾಗಿ ಹೋಗ್ತದೆ, ಮತ್ತು ಸ್ಕಿನ್ ಕಪ್ಪಾಗೋದಿಲ್ಲ, ಮತ್ತು ಹೊಸದಾಗಿ ಬೆವರು ಸಾಲೆ ಬರುವುದಿಲ್ಲ, ಆಯಿತಾ. ಈಗ ದೊಡ್ಡವರು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದರೆ, ನೀವು ದಿನಾ ಅಕ್ಕಿ ತೊಳಿತೀರಲ್ಲ ಆ ನೀರನ್ನು ಸ್ನಾನ ಥರ ಮಾಡ್ಬೋದು. ಅಂದರೆ ಮಾಮೂಲಿ ತಲೆಗೆ ಹೀಗೆ ಹಾಕೊಂಡು, ಅಂದರೆ ತಲೆ ಕೂದಲೆಲ್ಲ ಬೆವರು ಸಲೆ ಆಗಿರ್ತದಲ್ವ, ಆದ ಕಾರಣಕ್ಕೆ ನೀವು ಮಾಮೂಲಿ ಹೇಗೆ ಸ್ನಾನ ಮಾಡ್ತೀರಿ ನೋಡಿ ಹಾಗೆ ತಲೆ ಮೇಲೆ ಹಾಕ್ಕೊಂಡು, ಅಥವಾ ಅದರಲ್ಲಿ ಮುಖ ತೊಳ್ಕೊಳ್ಬೋದು, ಚಂದ ಮಾಡಿ ಅಕ್ಕಿ ತೊಳೆದ ನೀರಲ್ಲಿ ಮುಖ ತೊಳ್ಕೊಬೋದು, ಮೈಯೆಲ್ಲ ತೊಳ್ಕೊಳ್ಬೋದು. ಆವಾಗ ಎಂತ ಅಂತ ಹೇಳಿದರೆ ಬೆವರು ಸಾಲೆ ಕಡಿಮೆ ಆಗ್ತದೆ. ದಿನಾ ಹೀಗೆ ಮಾಡಿ, ಆವಾಗ ನೋಡಿ ನಿಮ್ಮದು ಬೆವರು ಸಾಲೆ ಒಂದು ಸಲ ಹೋಗಿದ್ದು ಬೆವರು ಸಾಲೆ ಪುನಃ ಬರುವುದಿಲ್ಲ. ಇವಾಗ ನೋಡಿದ್ರಲ್ಲ ಅಕ್ಕಿ ತೊಳೆದ ನೀರಿನಿಂದ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಂಡು ನಾನು ಹೇಳಿದೆ. ಇವಾಗ ಎರಡನೇದು ಏನಂತ ಹೇಳಿದರೆ, ಅದು ನಿಮಗೆ ಬೆವರು ಸಾಲೆ ಹೌದಾ ಅಲ್ವಾ ಅಂತ ಹೇಳ್ಕೊಂಡು ನೋಡ್ಕೋಬೇಕು. ಯಾಕಂತ ಹೇಳಿದರೆ ಕೆಲವೊಂದು ಸಲ ನಮ್ಮ ಊರ ಕಡೆ ಎಲ್ಲ ಹೇಳ್ತಾರೆ, ಏನಂತ ಹೇಳಿದರೆ ಬಿಸಿಲಿಗೆಲ್ಲ ಹೋಗಿ ಬಂದರೆ, ಇದು ಮೂಢನಂಬಿಕೆ ಅದೆಲ್ಲ ನನಗೆ ಗೊತ್ತಿಲ್ಲ, ಬಿಸಿಲಿಗೆ ಹೋಗಿ ಬಂದರೆ ಭೂತ ಅಂದರೆ ಸತ್ತೋದವರು ಉಂಟಲ್ಲ, ಅದು ಮರಳು ಎಸಿತಾರೆ, ಅಂದರೆ ಹೊಯ್ಗೆ ಹೇಳ್ತಾರಲ್ಲ, ಹೊಯ್ಗೆ ಅಂತಾರೆ, ಮರಳು ಅಂತಾರೆ, ಅದು ಎಸಿತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನು ಎಸೆದರೆ ಕೂಡ ಸೇಮ್ ನಿಮಗೆ ಬೆವರು ಸಾಲೆ ಹೇಗೆ ಆಗ್ತದೆ ನೋಡಿ, ಅದೇ ರೀತಿಯಲ್ಲಿ ಇಡೀ ಮೈ ತುಂಬ ಆಗ್ತದೆ. ಬೆವರು ಸಾಲೆ ಥರನೇ ಇರ್ತದೆ ನೋಡಲಿಕ್ಕೆ, ಆದರೆ ಅದು ಬೆವರು ಸಾಲೆ ಅಲ್ಲ. ಅಂದರೆ ನಮ್ಮ ಊರ ಕಡೆ ಹಾಗೆ ಹೇಳೋದು, ನಾನು ಅದನ್ನು ನಂಬುದಿಲ್ಲ, ಆದರೂ ಕೂಡ ಕೆಲವರು ನಂಬ್ತಾರಲ್ಲ, ಅವರಿಗೋಸ್ಕರ ಹೇಳೋದು, ಬೆವರು ಸಾಲೆ ಥರನೇ ಕಾಣಿಸ್ತದೆ. ಅಂಥವರು ಎಂತ ಮಾಡಿ ಅಂತ ಹೇಳಿದರೆ, ನೀವಾಗ ಅಕ್ಕಿ ತೊಳೆದ ನೀರಲ್ಲೆಲ್ಲ ಯೂಸ್ ಮಾಡಿದರೆ ಅದೆಲ್ಲ ಹೋಗುತ್ತಿಲ್ಲ, ಹಾಗೇ ಇರ್ತದೆ. ಅಂಥವರಿಗೆ ಎಂತ ಮಾಡಬೇಕು ಅಂತ ಹೇಳಿದರೆ, ಅಂದರೆ ದೆವ್ವ ಅಂದರೆ ಭೂತ ಉಂಟಲ್ಲ, ಅದು ಹೊಯ್ಗೆ ಬಿಸಾಕಿ ಆ ಥರ ಆಗಿದೆ ಅಂತ ಹೇಳ್ಕೊಂಡಾಗಿದ್ರೆ ನೀವೆಂತ ಮಾಡಬೇಕು ಅಂತ ಹೇಳಿದರೆ, ತೊಂಡೆಕಾಯಿ ಉಂಟಲ್ಲ, ತೊಂಡೆಕಾಯ್ದು ಎಲೆ ಸಿಗ್ತದೆ. ತೊಂಡೆಕಾಯಿ ಗೊತ್ತುಂಟಲ್ಲ, ಎಲ್ಲರಿಗೂ ಗೊತ್ತಿರ್ತದೆ. ತೊಂಡೆಕಾಯ್ದು ಎಲೆ ಉಂಟಲ್ಲ, ಅದನ್ನ ಎಂತ ಮಾಡಿ ಅಂತ ಹೇಳಿದರೆ ಚೆಂದ ಮಾಡಿ ಕೈಯಲ್ಲೇ ಕಿವಿಚಬೇಕು ಆಯಿತಾ. ನೀವು ಅಂದರೆ ಇದು ಮಿಕ್ಸಿಗೆಲ್ಲ ಹಾಕೊಳ್ಳಿಕ್ಕೆ ಹೋಗಲಿಕ್ಕಿಲ್ಲ, ಚೆಂದ ಮಾಡಿ ಕೈಯಲ್ಲೇ ತೊಂಡೆಕಾಯ್ದು ಎಲೆಯನ್ನು, ಚಿಗುರು ಎಲೆ ಆದರೂ ಪರವಾಗಿಲ್ಲ, ಯಾವ ಎಲೆ ಆದರೂ ಪರವಾಗಿಲ್ಲ, ಆ ಚೆಂದ ಮಾಡಿ ಕೈಯಲ್ಲಿ ಕಿವುಚಿ ಅದರಲ್ಲಿ ರಸ ಬರ್ತದಲ್ಲ, ಆ ರಸನನ್ನು ಎಂತ ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಎಲ್ಲೆಲ್ಲ ಅದು ಮರಳು ಬಿಸಾಕಿದೆ ಹಾಗೆ ಆಗಿದೆ ನೋಡಿ, ಆ ಜಾಗದಲ್ಲೆಲ್ಲ ಚೆಂದ ಮಾಡಿ ಹೀಗೆ ನೋಡಿ, ಒಂದು ಸಲ ಎಲೆ ಚೆಂದ ಮಾಡಿ ಕಿವುಚ್ಕೊಳ್ಳಿ. ಕಿವುಚ್ಕೊಂಡು ಇದನ್ನು ಫುಲ್ ಮೈಗೆ ನೋಡಿ ಹೀಗೆ ಕೆಳಗಡೆ ಮಾಡಬೇಕು, ಮೇಲ್ಗಡೆ ಮಾಡಲಿಕ್ಕಿಲ್ಲ. ಇದು ಎಲೆ ಉಂಟಲ್ಲ, ತೊಂಡೆಕಾಯ್ದು ಎಲೆ, ಅದರಲ್ಲಿ ಹೀಗೆ ಮಾಡಿ ಫುಲ್ ಕೆಳಗಡೆ ತನಕ ಮಾಡಿ, ಆಮೇಲೆ ಒಂದು ಬಟ್ಲಲ್ಲಿ ಉಂಟಲ್ಲ, ಬಟ್ಟಲಿಗೆ ನೀರು ಹಾಕಿ, ಆ ನೀವು ತೆಗೆದಿದ್ದೀರ ನೋಡಿ, ಅದನ್ನು ಅದಕ್ಕೆ ಹಾಕಲಿಕ್ಕೆ, ಆ ನೀರಿಗೆ ಹಾಕಲಿಕ್ಕೆ. ಹಾಗೆ ನೀವು ಅಂದರೆ ಎಷ್ಟು ಸಲ ಉಂಟು ನೋಡಿ ಆ ಜಾಗದಲ್ಲೆಲ್ಲ ಹಾಗೆ ತೆಗೆದು ತೆಗೆದು ನೋಡಿ, ಹೀಗೆ ಮೇಲ್ಗಡೆಯಿಂದ ಕೆಳಗಡೆ ತೆಗಿಬೇಕು, ಕೆಳಗಡೆಯಿಂದ ಮೇಲ್ಗಡೆಗೆ ಹೋಗಲಿಕ್ಕಿಲ್ಲ. ತೆಗೆದು ಅದಕ್ಕೆ ಹಾಕಿ ಹಾಕಿ ಆದ ನಂತರ ಎಂತ ಆಗ್ತದೆ ಅಂತ ಹೇಳಿದರೆ, ಒಂದು ವೇಳೆ ದೆವ್ವ ಬಿಸಾಕಿದ್ದು, ಮರಳು ಬಿಸಾಕಿದ್ದು ಹೌದು ಆಗಿದ್ರೆ ಅಂತೆ, ಆ ಬಟ್ಲಲ್ಲಿ ಮರಳು ಮರಳು ನಿಲ್ತದಂತೆ. ಅಂದರೆ ನೀವು ಅದು ದೃಷ್ಟಿ ತೆಗೆದಿದ್ದ, ಅಂದರೆ ಇದು ತೆಗೆದಿದ್ದ ಬಟ್ಟಲು ಉಂಟಲ್ಲ, ಆ ಬಟ್ಲಲ್ಲಿ ಕೆಳಗಡೆ ಮರಳು ಇರ್ತದಂತೆ. ನೀವೆಂತ ಮಾಡಬೇಕು ಅಂತ ಹೇಳಿದರೆ, ಅದ್ರ ಮೇಲ್ಗಡೆದು ನೀರು ಮಾತ್ರ ಎಸಿಬೇಕು, ಅದರದ್ದು ಕೆಳಗಡೆ ಮರಳು ಉಂಟಲ್ಲ, ಆ ಮರಳನ್ನು ಕೆಂಡಕ್ಕೆ ಹಾಕಿದರೆ ಅದು ಪಟಪಟ ಅಂತದಲ್ಲ, ಆಗ ಇದೆಲ್ಲ ಗುಣ ಆಗ್ತದೆ ಅಂತ ಹೇಳ್ಕೊಂಡು ಅಜ್ಜಿ ಕಾಲದಲ್ಲಿ ಹೇಳ್ತಾ ಇದ್ರು. ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಅಂದರೆ ಇದನ್ನು ಮಾಡಬೇಕು ಏನಂತ ಹೇಳಿದರೆ, ಬೆವರು ಸಾಲೆ ಅಲ್ಲ, ಮರಳು ಬಿಸಾಕಿದ್ರೆ ಮಾತ್ರ ಆ ಥರ ಮಾಡಿ. ಅಂದರೆ ಅವರಿಗೆ ಎಂತ ಅಕ್ಕಿ ತೊಳೆದ ನೀರಲ್ಲಿ ಹೋಗುದಿಲ್ಲ, ನೀವು ಎಂತ ಮಾಡಿದರೂ ಹಚ್ಚಿದ್ರು ಹೋಗುದಿಲ್ಲ ಅಂದರೆ ಮಾತ್ರ ಆ ಥರ ಮಾಡಿ. ಅದರಲ್ಲಿ ಬಟ್ಲಲ್ಲಿ ಮರಳು ಮರಳು ಸಿಕ್ಕಿದ್ರೆ ನಿಮಗೆ ದೆವ್ವ ಮರಳು ಬಿಸಾಕಿದೆ ಅಂತ ಹೇಳ್ಕೊಂಡೆ ಅರ್ಥ. ಇವಾಗ ಬೆವರು ಸಾಲೆ ಹೋಗಲಿಕ್ಕೆ ಎರಡನೇ ವಿಧಾನ ಯಾವುದು ಅಂತ ಹೇಳಿದರೆ, ಬಸಳೆ ಸೊಪ್ಪು. ಬಸಳೆ ಸೊಪ್ಪು ಅಂತ ಹೇಳಿದರೆ ನಿಮಗೆ ನಾನು ತೋರಿಸ್ತೇನೆ. ಯಾಕಂತ ಹೇಳಿದರೆ ಕೆಲವರು ಬೆಂಗಳೂರಲ್ಲಿ ಇರುವವರೆಲ್ಲ ಎಣಿಸ್ಕೊಳ್ತಾರೆ, ಬೆಂಗಳೂರು ಅಂತಲ್ಲ, ಬೇರೆ ಕಡೆ ನಮ್ಮ ಕರಾವಳಿಯಲ್ಲಿ ಎಲ್ಲ ಕಡೆ ಬಸಳೆ ಸೊಪ್ಪು ಸಿಗ್ತದೆ, ಬೇರೆ ಕಡೆ ಎಲ್ಲ ಸಿಗುವುದಿಲ್ಲಲ್ಲ. ಅಂಥವ್ರು ಎಂತ ಮಾಡಬೇಕು ಅಂತ ಹೇಳಿದರೆ, ಬಸಳೆದು ನಿಮಗೆ ಎಲ್ಲಾದರೂ ಸಿಕ್ಕಿದ್ರೆ, ಅದರದ್ದು ದಂಟು ಸಿಕ್ಕಿದ್ರೆ ಎಂತ ಮಾಡಿ ಅಂತ ಹೇಳಿದರೆ, ತಗೊಬಂದು ಫಾಟ್ಗೆ ಹಾಕಿ. ನಾನು ತೋರಿಸ್ತೇನೆ. ನಾನು ಕೂಡ ಬಸಳೆ ಗಿಡವನ್ನು ಬೆಂಗಳೂರಿನಲ್ಲಿ ಬೆಳೆಸಿದ್ದೇನೆ, ಆದ ಕಾರಣಕ್ಕೆ ನಾನು ತೋರಿಸ್ತೇನೆ.
ನೋಡಿ, ನಾನು ಬಸಳೆ ಗಿಡವನ್ನು ಬೆಳೆಸಿದೆ ನೋಡಿ. ಈ ಥರ ಪಾಟಲ್ಲಿ ಒಂದೇ ಒಂದು ದಂಟು ಹಾಕಿದ್ದು ನೋಡಿ. ಇದು ಒಂದು ದಂಟು ಹಾಕಿ ಎಷ್ಟು ಚಂದ ಬಸಳೆ ಬಂದಿದೆ ನೋಡಿ. ನೋಡಿ ಎಷ್ಟು ದೊಡ್ಡದಾಗಿದೆ ಇದು ಬಸಳೆ. ನಾನು ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಒಂದು ಪಾಟ್ಗೆ ನಿಮಗೆ ಅಂದರೆ ಆ ಮಣ್ಣಾಗಬೇಕು ಈ ಮಣ್ಣಾಗಬೇಕು ಅಂತ ಹೇಳ್ಕೊಂಡಿಲ್ಲ ಆಯಿತಾ. ಯಾವ ಮಣ್ಣಲ್ಲಿ ಬೇಕಾದರೆ ಬಸಳೆ ಗಿಡ ಬೆಳೀತದೆ. ನೀವು ಹೀಗೆ ಒಂದು ದಂಟನ್ನು ಉಂಟಲ್ಲ ಚುಚ್ಚಿ ಬಿಟ್ಟರೆ ಸಾಕು, ಇದರೊಳಗೆ ಅಂದರೆ ಪಾಟ್ಗೆ ಚುಚ್ಚಿ ಬಿಟ್ಟರೆ ಸಾಕು, ಅದು ದೊಡ್ಡದಾಗ್ತದೆ. ಮತ್ತು ಹೀಗೆ ನೋಡಿ ಕವಲೆಲ್ಲ ಬರ್ತದೆ ನೋಡಿ, ಹೀಗೆ ಮೇಲೆ ಹೋಗ್ತದೆ. ಮೇಲೆ ಒಂದು ಕಟ್ಟಲಿಕ್ಕೆ ಈ ಥರ ಒಂದು ಎಂತಾದರೂ ಒಂದು ವ್ಯವಸ್ಥೆ ಮಾಡಿದರೆ ಆಯಿತು. ನೋಡಿ, ಇವನಿಗೆ ಕೂಡ ಹಾಗೆ ಮೊನ್ನೆ ತುಂಬ ಬೆವರು ಸಾಲೆ ಆಗಿತ್ತು ಆಯಿತಾ. ತುಂಬ ಅಂತ ಹೇಳಿದರೆ ಈ ಜಾಗದಲ್ಲಿ ಇಲ್ಲಿ ಇಲ್ಲಿ ಉಂಟಲ್ಲ, ಇಲ್ಲಿ ಇಲ್ಲಿ ಮತ್ತು ಇಲ್ಲೆಲ್ಲ ಬೆನ್ನಲ್ಲೆಲ್ಲ ಇದು ಬೆವರು ಸಾಲೆ ಆಗಿತ್ತು. ಆಗ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಈ ಥರದ್ದೇ ಬಸಳೆ ಎಲೆ ನಮ್ಮ ಮನೆಯಲ್ಲೇ ಉಂಟಾಯ್ತಾ. ನೀವು ಪಾಟಲ್ಲಿ ಆರಾಮಾಗಿ ಬೆಳಿಬೋದು. ಒಂದು ಇಷ್ಟು ಚಿಕ್ಕ ದಂಟು ಸಿಕ್ಕಿದರೆ ಸಾಕಾಗ್ತದೆ, ಆರಾಮಾಗಿ ಬೆಳೀತದೆ. ಅದಕ್ಕೆ ನೀರು ಒಂದು ಹಾಕಿದರೆ ಸಾಕಾಗ್ತದೆ. ನಿಮಗೆ ಬೇಕಾದರೆ ಟೀ ಪೌಡರ್ ಅಂದರೆ ಟೀ ಎಲ್ಲ ಸೋಸ್ತೀರ ನೋಡಿ, ಅದನ್ನು ಹಾಕಿದರೂ ಆಗ್ತದೆ. ಮತ್ತು ಜಸ್ಟ್ ತರಕಾರಿ ಎಲ್ಲ ಸಿಪ್ಪೆ ಉಂಟಲ್ಲ ಅದೆಲ್ಲ ಹಾಕಿದರೆ ಒಳ್ಳೆ ಬೆಳೀತದೆ. ನಿಮಗೆ ಊರಲ್ಲಿ ಮಾತ್ರ ಬೆಳೆಯೋದಲ್ಲ ಬಸಳೆ, ಬೆಂಗಳೂರಲ್ಲಿ ಕೂಡ ನಿಮಗೆ ಬಸಳೆ ಪಾಟಲ್ಲಿ ಬೆಳಿಬೋದು. ನಾನೆಂತ ಮಾಡಿದೆ ಅಂತ ಹೇಳಿದರೆ ನೋಡಿ, ಬಸಳೆ ಸೊಪ್ಪನ್ನು ಎಂತ ಮಾಡಬೇಕು ಅಂತ ಹೇಳಿದರೆ, ಇದು ಕೂಡ ಹಾಗೆ ಹಳ್ಳಿಯ ಮನೆಮದ್ದು ಮತ್ತು ಅಜ್ಜಿ ಕಾಲದ ಮನೆಮದ್ದು. ಇದರಲ್ಲಿ ಉಂಟಲ್ಲ ನಿಮಗೆ ಬೇಗನೆ ಗುಣ ಆಗ್ತದೆ ಬಸಳೆ ಸೊಪ್ಪಲ್ಲಿ. ಇದು ಬಸಳೆ ಸೊಪ್ಪು ಉಂಟಲ್ಲ, ಯಾರ ಮನೆಯಲ್ಲಿ ಮಕ್ಕಳಿರ್ತಾರೆ ಅಥವಾ ಬಾಯಿಯಲ್ಲಿ ಹುಣ್ಣಾಗ್ತದೆ ಅಂತ ಹೇಳ್ಕೊಂಡು ಆಗ್ತದಲ್ಲ, ಅವ್ರ ಮನೆಯಲ್ಲೆಲ್ಲ ಬಸಳೆ ಸೊಪ್ಪು ಗಿಡ ನೆಡಲೇಬೇಕು ಬಸಳೆ ಗಿಡ. ಯಾಕಂತ ಹೇಳಿದರೆ ಬಾಯಲ್ಲಿ ಹುಣ್ಣಾದರೆ ಎಂತ ಮಾಡಬೇಕು ಅಂತ ಹೇಳಿದರೆ, ನಾನು ಆಗ ತೋರಿಸಿದೆ ನೋಡಿ ಗಿಡ, ಅದರದ್ದು ಚಿಗುರು ಎಲೆ ಉಂಟಲ್ಲ, ಚಿಗುರು ಎಲೆ ಚಂದ ಮಾಡಿ ಅಗ್ದು ಉಂಟಲ್ಲ, ಅದರದ್ದು ಲೋಳೆ ಬರ್ತದೆ. ಅದನ್ನು ನಿಮಗೆ ಎಲ್ಲಿ ಉಂಟಲ್ಲ ಬಾಯಿ ಒಳಗಡೆ ಈ ಜಾಗದಲ್ಲೆಲ್ಲ ಆಗಿರ್ತದಲ್ಲ ಹುಣ್ಣು, ಆ ಜಾಗದಲ್ಲಿ ಹಾಗೆ ಇಟ್ಟರೆ ಉಂಟಲ್ಲ ನಿಮಗೆ ಅದು ಬಾಯಿ ಹುಣ್ಣು ಗುಣ ಆಗ್ತದೆ. ಮತ್ತು ಎಂತ ತಿನ್ನಲಿಕ್ಕೆಲ್ಲ ಆಗೋದಿಲ್ಲ ನೋಡಿ, ಕೆಲವರಿಗೆ ನಾಲಿಗೆ ಎಲ್ಲ ಗಾಯ ಬಿರುಕು ಬಿಟ್ಟಿರ್ತದೆ, ಅಂಥವರು ಕೂಡ ಹಾಗೆ ಬಸಳೆ ಸೊಪ್ಪಿದ್ದು ಚಿಗುರು ಉಂಟಲ್ಲ ಅದನ್ನು ಚಂದ ಮಾಡಿ ಅಗೆದು ಸ್ವಲ್ಪ ಹೊತ್ತು ಬಾಯಲ್ಲಿ ಇಟ್ಕೊಂಡಿರಬೇಕು, ಉಗಿಲಿಕ್ಕೆ ಹೋಗಬೇಡಿ, ಆಮೇಲೆ ಬೇಕಾದರೆ ಉಗ್ದು ಬರ್ಬೋದು. ಹಾಗೆ ಮಾಡಿದರೆ ಬಾಯಲ್ಲಿ ಹುಣ್ಣಿದ್ರೆ ಮತ್ತು ನಾಲಿಗೆಯಲ್ಲಿ ಬಿರುಕು ಬಿಟ್ಟಿದ್ರೆ ನಿಮಗೆ ತಿಂದಿದ್ದೆಲ್ಲ ಟೇಸ್ಟ್ ಗೊತ್ತಾಗೋದಿಲ್ಲ, ಆ ಥರ ಇದ್ದರೆ ಉಂಟಲ್ಲ ಹಾಗೆ ಮಾಡಿ ಅದರಲ್ಲಿ ಗುಣ ಆಗ್ತದೆ. ಇವಾಗ ಬೆವರು ಸಾಲೆ ಹೋಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ಹೀಗೆ ನಾನು ದೊಡ್ಡ ಬಸಳೆ ಎಲೆಯನ್ನು ತಗೊಂಡಿದ್ದೇನೆ ನೋಡಿ. ಇದು ನಮ್ಮ ಮನೆಯಲ್ಲೇ ಆಗಿರುವ ಬಸಳೆ ಗಿಡದ ಎಲೆ. ಇದನ್ನು ನಾವೆಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ಹೀಗೆ ಕೈಯಲ್ಲೇ ಮಾಡಬೇಕು ಆಯಿತಾ. ಹೀಗೆ ಉಂಟಲ್ಲ, ಅಂದರೆ ಇದು ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ, ದೊಡ್ಡವರು ಕೂಡ ಯೂಸ್ ಮಾಡ್ಬೋದು, ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ ನೀವು ಕುಟಾಣಿಗೆ ಮಿಕ್ಸಿಗೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅದರಲ್ಲಿ ನಾವು ಕುಟಾಣಿಯಲ್ಲಿ ಬೆಳ್ಳುಳ್ಳಿ ಶುಂಠಿ ಅದೆಲ್ಲ ಜಜ್ಜಿರ್ತೇವೆ. ಮಿಕ್ಸಿಯಲ್ಲಿ ಕೂಡ ಹಾಗೆ ನಾವು ಅಂದರೆ ಖಾರ ಎಲ್ಲ ರುಬ್ಬಿರ್ತೇವಲ್ಲ, ಮಕ್ಕಳಿಗೆ ಸ್ವಲ್ಪ ಖಾರ ಆದರೆ ಸಾಕಾಗ್ತದೆ, ಆಮೇಲೆ ಉರಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನೀವೆಂತ ಮಾಡಿ ಹೀಗೆ ಚಂದ ಮಾಡಿ ಕೈಯಲ್ಲೇ ಹೀಗೆ ಮಾಡಿ, ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ರಸ ಬರ್ತದೆ. ಆವಾಗ ಹೇಗೆ ಹಚ್ಚಬೇಕು ಅಂತ ಹೇಳಿದರೆ.
ಇದು ಮಗನಿಗೆ ಇಲ್ಲೆಲ್ಲ ಆಗಿತ್ತು ಅಂತ ಹೇಳಿದೆ ನೋಡಿ, ಇಲ್ಲೆಲ್ಲ ಇದರಲ್ಲಿ ರಸ ಉಂಟಲ್ಲ, ಅದನ್ನು ಹೀಗೆ ಉಜ್ಜುದು. ಮತ್ತೆ ಗಟ್ಟಿ ಅಂತ ಮಾಡಬೇಕಂತ ಇಲ್ಲ, ಹೀಗೆ ಹೀಗೆ ಇದು ಮಾಡಬೇಕಂತ ಇಲ್ಲ. ಇದರಲ್ಲಿ ರಸ ಹೋಗ್ತದೆ ಅಂತ ಹೇಳಿದರೆ ಪುನಃ ಸ್ವಲ್ಪ ಕೈಯಲ್ಲಿ ಕಿವುಚಿದರೆ ರಸ ಬರ್ತದೆ ನೋಡಿ. ಹೀಗೆ ಉಜ್ಜಲಿಕ್ಕೆ, ಮತ್ತು ಇಲ್ಲಿ ಕೂಡ ಹಾಗೆ ಹೀಗೆ ಚಂದ ಮಾಡಿ ಉಜ್ಜುದು. ಇಲ್ಲಿ ಮೂಗು ಹತ್ರ ಕೂಡ ಆಗಿತ್ತು ನೋಡಿ ಅವನಿಗೆ. ನೋಡಿ ಹೀಗೆ ಎಲ್ಲೆಲ್ಲ ಬೆವರು ಸಾಲೆ ಉಂಟಲ್ಲ, ಚಿಕ್ಕ ಮಕ್ಕಳಿಗೆ ಇದು, ಚಿಕ್ಕದಂದರೆ ಚಿಕ್ಕ ಮಕ್ಕಳಿಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇಲ್ಲೆಲ್ಲ ಹಚ್ಚುವುದು. ಬೆನ್ನಿಗೆ ಕೂಡ ಹಾಗೆ ನೋಡಿ, ಬೆನ್ನಲ್ಲಿ ಕೂಡ ಬೆವರು ಸಾಲೆ ಆಗ್ತದಲ್ಲ, ಆವಾಗ ನೋಡಿ ಹೀಗೆ ಹಚ್ಚಿ ಉಂಟಲ್ಲ, ಅದು ರಸ ಉಂಟಲ್ಲ, ರಸ ಒಣಗುವ ತನಕ ಬಿಡಬೇಕು ಆಯಿತಾ. ರಸ ಇದರಲ್ಲೆಲ್ಲ ಇರ್ತಲ್ಲ, ಅಂದರೆ ಬಸಳೆದ್ದು ರಸ ಅದೆಲ್ಲ ಒಣಗುವ ತನಕ ಬಿಡಬೇಕು. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಬೆವರು ಸಾಲೆ ಕಡಿಮೆ ಆಗ್ತದೆ. ಇದನ್ನುಂಟಲ್ಲ, ಇದನ್ನು ಒಂದು 3 ದಿವಸ ಮಾಡಿ ನೋಡಿ. ಇದನ್ನು ಕೂಡ 3 ದಿವಸ ಹೀಗೆ ಹಚ್ತಾ ಬಂದರೆ ಎಂತ ಆಗ್ತದೆ ಅಂತ ಹೇಳಿದರೆ ಪುನಃ ಮಕ್ಕಳಿಗೆ ಬೆವರು ಸಾಲೆ ಆಗೋದಿಲ್ಲ. ತುಂಬ ಬೆವರು ಸಾಲೆ ಆಗಿದೆ ಅಂತ ಹೇಳ್ಕೊಂಡಾಗ್ತದೆ. ಯಾಕಂದರೆ ತೊಡೆಯ ಸಂಧಿಯಲ್ಲಿ ಇಲ್ಲಿ ಎಲ್ಲ ಆಗಿರ್ತದಲ್ಲ, ಅಲ್ಲೆಲ್ಲ ಹಚ್ಚಿದ್ರೆ ಉಂಟಲ್ಲ ಬೆವರು ಸಾಲೆ ಪುನಃ ಆಗೋದಿಲ್ಲ. ನೋಡಿದ್ರಲ್ಲ ಬಸಳೆಯಿಂದ ನಾವು ಹೇಗೆ ಮಾಡೋದು, ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ದೊಡ್ಡವರಿಗೆ ಕೂಡ ಯೂಸ್ ಮಾಡ್ಬೋದು ಬಸಳೆ ಸೊಪ್ಪಿಂದ. ಅದರಿಂದ ಕೂಡ ಬೆವರು ಸಾಲೆ ಕಡಿಮೆ ಆಗ್ತದೆ. ಮತ್ತು ನೀವು ಎಣಿಸ್ಕೊಳ್ಳೋದು ಬೇಡ ಸ್ಕಿನ್ ಕಪ್ಪಾಗ್ತದೆ ಅಂತ, ಎಂತ ಸಹ ಆಗೋದಿಲ್ಲ. ಇದರಲ್ಲಿ ಸೈಡ್ ಎಫೆಕ್ಟ್ ಕೂಡ ಇರುವುದಿಲ್ಲ. ಮತ್ತು ನೀವು ಕೆಲವರು ಎಣಿಸ್ಬೋದು ಅಂತ ಹೇಳಿದರೆ ಬಸಳೆ ಸೊಪ್ಪಿನ ಬಗ್ಗೆ ಗೊತ್ತಿಲ್ಲದವರು, ಅದು ಎಲೆ ಅಲ್ವಾ, ಎಲೆ ಇರೋದ್ರಿಂದ ಅದರಲ್ಲಿ ಕಡ್ಡಿ ಕಡ್ಡಿ ನಾರು ನಾರು ಥರ ಇರ್ತದಲ್ಲ, ನಾವು ಮಗುಗೆ ಮಗು ತಿಕ್ಕಿದ್ರೆ ಎಂತ ಆಗೋದಿಲ್ವಾ ಅಂತ ಹೇಳ್ಕೊಂಡು ಕೇಳ್ಬೋದು. ಎಂತ ಸಹ ಅದರಲ್ಲಿ ಕಡ್ಡಿ ಗಿಡ್ಡಿ ಎಂತ ಇರುವುದಿಲ್ಲ. ನೀವು ಎಷ್ಟು ಇದು ಮಾಡ್ತೀರಿ ನೋಡಿ, ಅದರಲ್ಲಿ ಜೆಲ್ ಥರ ಬರ್ತದೆ ಬಿಟ್ಟರೆ, ಅದರಲ್ಲಿ ಲೋಳೆ ಥರ ಬರ್ತದೆ ಬಿಟ್ಟರೆ ಅದರಲ್ಲಿ ಕಡ್ಡಿ ಗಿಡ್ಡಿ ಎಂತ ಇರುವುದಿಲ್ಲ ಆಯಿತಾ. ನೀವು ಭಯ ಬೀಳೋದು ಬೇಡ. ಮಕ್ಕಳಿಗೆ ಗಾಯ ಆಗ್ತದೆ ಹಾಗೆಲ್ಲ ಎಂತ ಎಣಿಸೋದು ಬೇಡ, ಎಂತ ಸಹ ಆಗೋದಿಲ್ಲ ಅದರಲ್ಲಿ. ನೀವು ಎಷ್ಟು ಜಜ್ಜಿದ್ರೂ ಕೂಡ ಅದರಲ್ಲಿ ರಸ ಬರ್ತದೆ ಬಿಟ್ಟರೆ ಅದರಲ್ಲಿ ಯಾವುದೇ ಕೂಡ ನಾರು ಇರುವುದಿಲ್ಲ. ಬೇರೆ ಎಲೆಯಲ್ಲೆಲ್ಲ ಇರ್ತದೆ ನೋಡಿ, ಬೇರೆ ಎಲೆಯಲ್ಲಿ ಆ ಥರ ಎಲ್ಲ ಇರುವುದಿಲ್ಲ. ಇದರಲ್ಲಿ ಫುಲ್ ಜೆಲ್ ಮಾತ್ರ ಇರ್ತದೆ, ನೀರಿನ ಅಂಶ ಇರ್ತದೆ ಬಿಟ್ಟರೆ ಆ ಥರ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಇದನ್ನು ಚಿಕ್ಕ ಮಕ್ಕಳಿಗೆ ಕೂಡ ಯೂಸ್ ಮಾಡಿ, ದೊಡ್ಡವರಿಗೆ ಕೂಡ ಯೂಸ್ ಮಾಡಿ. ಇವಾಗ ಮೂರನೇದು ಬೆವರು ಸಾಲೆ ಹೋಗಲಿಕ್ಕೆ ಇದನ್ನು ದೊಡ್ಡವರು ಮಾತ್ರ ಯೂಸ್ ಮಾಡಲಿಕ್ಕೆ, ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅದು ಯಾವುದು ಅಂತ ಹೇಳಿದರೆ ನೋಡಿ, ಬೇವಿನ ಎಲೆ. ಬೇವಿನ ಎಲೆ ಅಂತ ಹೇಳಿದರೆ ಕಹಿ ಬೇವಿನ ಎಲೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ನಾವು ಯುಗಾದಿ ಹಬ್ಬದ ದಿವಸ ಬೇವು ಬೆಲ್ಲ ತಿಂತೇವೆ ನೋಡಿ, ಆ ಎಲೆ. ಮತ್ತು ಕರಿಬೇವು ಅಲ್ಲ, ಕರಿಬೇವು ಅಂದರೆ ಒಗ್ಗರಣೆ ಹಾಕ್ತೇವೆ ನೋಡಿ, ಆ ಬೇವಿನ ಸೊಪ್ಪಲ್ಲ, ಇದು ಕಹಿ ಬೇವು ಆಯಿತಾ. ಕಹಿ ಬೇವನ್ನು ಎಂತ ಮಾಡಬೇಕು ಅಂತ ಹೇಳಿದರೆ ಹೀಗೆ ಒಣಗಿಸಿ ಉಂಟಲ್ಲ, ನಿಮಗೆ ಅಂದರೆ ಬೆವರು ಸೊಲೆ ಇರುವವರು ಡೈರೆಕ್ಟ್ ಯೂಸ್ ಮಾಡಿದ್ರೆ, ಅಂದರೆ ಹಸಿ ಯೂಸ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಅದು ಉರಿ ಬರ್ತದೆ, ತುಂಬ ಉರಿ, ತಡಿಲಿಕ್ಕಾಗೋದಿಲ್ಲ, ಅಷ್ಟು ಉರಿ ಬರ್ತದೆ.
ಅದರ ಬದಲಿಗೆ ಎಂತ ಮಾಡಿ ಅಂತ ಹೇಳಿದರೆ, ಇದು ಉಂಟಲ್ಲ, ಇದು ಸೊಪ್ಪು ಉಂಟಲ್ಲ, ಕಹಿ ಬೇವಿನ ಸೊಪ್ಪು, ಅದನ್ನು ತಗೊಬಂದು ಹೀಗೆ ಒಣಗಿಸಿ. ಅದು ಒಣಗಿಸ್ಲಿಕ್ಕೆ ಎಲ್ಲ ಮೇಲೆಗೆಲ್ಲ ಇಡಬೇಕಂತ ಇಲ್ಲ, ನಿಮಗೆ ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಎಲ್ಲಿಟ್ಟರು ಕೂಡ ಒಣಗ್ತದೆ. ಇದು ಒಣಗಿದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ಚಂದ ಒಣಗಬೇಕು, ನಂದು ಇನ್ನೂ ಒಣಗಲಿಲ್ಲ ಅಷ್ಟೊಂದು. ಒಣಗಿದ ನಂತರ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡ್ಕೊಂಡು ಎಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ನೀವು ಸ್ನಾನ ಮಾಡಲಿಕ್ಕೆ ಹೋಗ್ತೀರಾ, ಸ್ನಾನ ಮಾಡಬೇಕಂತ ಇಲ್ಲ, ರಾತ್ರಿ ಬೇಕಾದರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಎಂತ ಮಾಡಿ ಅಂತ ಹೇಳಿದರೆ, ಆ ಪೌಡ್ರಿಗೆ ಉಂಟಲ್ಲ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ, ಅಂದರೆ ಕಹಿಬೇವಿನ ಎಲೆಯ ಪೌಡರಿಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಉಂಟಲ್ಲ, ನಿಮಗೆ ಎಲ್ಲೆಲ್ಲ ಬೆವರು ಸಾಲೆ ಉಂಟಲ್ಲ ನೋಡಿ, ಆ ಜಾಗದಲ್ಲೆಲ್ಲ ಚಂದ ಮಾಡಿ ಪ್ಯಾಕ್ ಥರ ಹಚ್ಚಬೇಕು. ಅಂದರೆ ಬೆನ್ನಲ್ಲೆಲ್ಲ ಇರ್ತದೆ ನೋಡಿ, ಅದು ಪ್ಯಾಕ್ ಥರ ಹಚ್ಚಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ಮಾರನೇ ದಿವಸ ನೋಡುವಾಗನೇ ಇದು ಉಂಟಲ್ಲ, ಬೆವರು ಸಾಲೆ ಎಲ್ಲ ಮಾಯ ಆಗಿರ್ತದೆ. ಮತ್ತು ಬೆವರು ಸಾಲೆಯು ಆಗುವಂಥದ್ದು ಬ್ಯಾಕ್ಟೀರಿಯಾಗಳೆಲ್ಲ ಇರ್ತದಲ್ಲ, ಇದು ಕಹಿ ಬೇವಿನಿಂದ ಬ್ಯಾಕ್ಟೀರಿಯಾ ಎಲ್ಲ ಸಾಯ್ತದೆ, ಮತ್ತು ಹೊಸ ಬೆವರು ಸಾಲೆ ಆಗುವುದಿಲ್ಲ. ನೆನ್ಪಿಟ್ಕೊಳ್ಳಿ, ಮಕ್ಕಳಿಗೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ತುಂಬ ಉರಿ ಬರ್ತದೆ. ಆದ ಕಾರಣಕ್ಕೆ ಮಕ್ಕಳಿಗೆ ಹೇಳಲಿಕ್ಕೆ ಕೂಡ ಗೊತ್ತಾಗೋದಿಲ್ಲ, ದೊಡ್ಡವರು ಮಾತ್ರ ಇದನ್ನು ಯೂಸ್ ಮಾಡಿ. ಆ ಥರ ಪ್ಯಾಕ್ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಹೇಳುವವರು ಇದನ್ನೆಂತ ಮಾಡಿ ಅಂತ ಹೇಳಿದರೆ, ಈ ಥರ ಎಲೆ ಬರ್ತದಲ್ಲ, ಹಸಿ ಎಲೆ ಆದರೂ ಕೂಡ ಪರವಾಗಿಲ್ಲ. ಇದನ್ನೆಂತ ಮಾಡಿ ಅಂತ ಹೇಳಿದರೆ, ಹಸಿ ಎಲೆ ಅಥವಾ ಒಣಗಿದ ಎಲೆಯನ್ನು ಒಂದು ಸ್ವಲ್ಪ ಒಂದು 2 ಲೋಟ ಆಗುವಷ್ಟು ನೀರನ್ನು ಹಾಕಿ ಅದಕ್ಕೆ ಉಂಟಲ್ಲ ಇದನ್ನು ಹಾಕಲಿಕ್ಕೆ, ಅಂದರೆ ಕಹಿ ಬೇವಿನ ಎಲೆ ಹಾಕಲಿಕ್ಕೆ ಹಾಕಿ ಆದ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಆಮೇಲೆ ಅದು ಚಂದ ಕುದಿ ಬರಲಿ. ಚಂದ ಕುದಿ ಬಂದುಂಟಲ್ಲ, 2 ಲೋಟ ಇದ್ದಿದ್ದು ನೀರು 1 ಲೋಟ ಆಗಬೇಕು. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ನೀವು ಸ್ನಾನ ಮಾಡಲಿಕ್ಕೆ ತಣ್ಣೀರು ಯೂಸ್ ಮಾಡ್ತೀರಿ ನೋಡಿ, ಅಂದರೆ ಕೆಲವರು ಬೇಸಿಗೆಗಾಲದಲ್ಲಿ ಕೂಡ ಬಿಸಿ ನೀರು ಯೂಸ್ ಮಾಡ್ತಾ ಇರ್ತಾರೆ. ಯಾಕಂತ ಹೇಳಿದರೆ ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಬಿಸಿ ನೀರು ಯೂಸ್ ಮಾಡಿ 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 ಒಮ್ಮೆಲೆ ತಣ್ಣೀರು ಯೂಸ್ ಮಾಡಿದರೆ ಕೂಡ ಬೆವರು ಸಾಲೆ ಬರ್ತದೆ. ಆದ ಕಾರಣಕ್ಕೆ ನಿಮಗೆ ಹೇಗೆ ನೀವು ಸ್ನಾನಕ್ಕೆ ಉಪಯೋಗಿಸ್ತಾರೆ ನೋಡಿ, ಆ ನೀರಿಗೆ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ಅದರಲ್ಲಿ ಸ್ನಾನ ಮಾಡಿ. ಫಸ್ಟ್ ಉಂಟಲ್ಲ, ನೀವು ಅದಕ್ಕಿಂತ ಒಳ್ಳೆಯದು ಅಂತ ಹೇಳಿದರೆ ಒಂದು ಮಗ್ಗಲ್ಲಿ ಉಂಟಲ್ಲ, ಒಂದು ಮಗ್ ಫುಲ್ ಮಾಡಿ, ಒಂದು ಮಗ್ಗಲ್ಲಿ ಫುಲ್ ಇದ್ರದ್ದೇ ಇದು ನೀರು ಮಾಡಿ ಫುಲ್ ಮೈಗೆಲ್ಲ ಹಚ್ಕೊಳ್ಳಿ. ಆಮೇಲೆ ಉಂಟಲ್ಲ ಒಂದು 5 ನಿಮಿಷ ಬಿಟ್ಟು ಮತ್ತೆ ನೀವು ಒಳ್ಳೆ ನೀರಲ್ಲಿ ಸ್ನಾನ ಮಾಡಿದರೆ ಉಂಟಲ್ಲ, ನಿಮ್ಮದು ಬೆವರು ಸಾಲೆ ಕಡಿಮೆ ಆಗ್ತದೆ. ಮತ್ತು ಬೆವರು ಸಾಲೆ ಬರುವಂತಹ ಬ್ಯಾಕ್ಟೀರಿಯಾಗಳು ಕೂಡ ಸಾಯ್ತದೆ. ನೋಡಿದ್ರಲ್ಲ, ನಾನಿವತ್ತು ಒಳ್ಳೆಯ ಮನೆಮದ್ದು, ಅಜ್ಜಿ ಕಾಲದ ಮನೆಮದ್ದನ್ನು ನಾನು ಹೇಳಿಕೊಟ್ಟಿದ್ದೇನೆ. ಭೂತ ಅಂದರೆ ದೆವ್ವ ಸತ್ತವರು ಮರಳು ಬಿಸಾಕಿದ್ರೆ ಹೇಗೆ ತೆಗೆಯುವುದು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಯಾಕಂತ ಹೇಳಿದರೆ ಅದು ಕೂಡ ಸೇಮ್ ಬೆವರು ಸಾಲ ಥರನೇ ಕಾಣಿಸ್ತದೆ. ತುಂಬ ಬಿಸಿಲಿಗೆಲ್ಲ ಹೋಗಿ ಬರ್ತಾರೆ ನೋಡಿ, ಅಂಥವರಿಗೆಲ್ಲ ಭೂತ ಉಂಟಲ್ಲ, ಅಂದರೆ ನಮ್ಮ ಕರಾವಳಿ ಕಡೆ ಅದೆಲ್ಲ ನಂಬಿಕೆ, ಇಲ್ಲಿಗೆಲ್ಲ ನಮ್ಮ ಥರ ಇಲ್ವಾ ಗೊತ್ತಿಲ್ಲ, ಭೂತ ಹೊಯ್ಗೆ ಬಿಸಾಕಿತ್ತು ಅಂತ ಹೇಳ್ಕೊಂಡು ಒಂದು ನಂಬಿಕೆ ಆಯಿತಾ. ಆ ಥರ ಒಂದು ವೇಳೆ ನಿಮಗೆ ಅಂದರೆ ಎಂಥ ಔಷಧಿ ಮಾಡಿದರೂ ಕೂಡ ಬೆವರು ಸಾಲೆ ಗುಣ ಆಗಲಿಲ್ಲ ನಿಮಗೆ, ಹೀಗೆ ಹೀಗೆ ಮಾಡುವಾಗ ಉಂಟಲ್ಲ ಬೆವರು ಸಾಲೆ ಅಂತ ಹೇಳ್ಕೊಂಡು ಕಾಣಿಸ್ತದಲ್ಲ, ಅದರಲ್ಲಿ ಒಂದು ಮರಳು ಮರಳು ಥರ ಇದ್ದರೆ ಉಂಟಲ್ಲ, ನಾನು ಹೇಳಿದೆ ನೋಡಿ, ಅದನ್ನು ಮಾಡಿ. ಮತ್ತು ಬೆವರು ಸಾಲೆಯೇ ಆಗಿದ್ದರೆ ಬೇರೆ ನಾನು ತೋರಿಸಿದೆ ನೋಡಿ ರೆಮಿಡಿ, ಅದನ್ನು ಹಚ್ಚಿ ಆವಾಗ ನೋಡಿ ನಿಮ್ಮದು 100% ಬೆವರು ಸಾಲೆ ಗುಣ ಆಗ್ತದೆ, ಮತ್ತು ಹೊಸ ಬೆವರು ಸಾಲೆ ಬರುವುದಿಲ್ಲ.
ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ಒಂದು ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.